Welcome back to new vlog. ಮಖ ತೋರ್ಸ. ಇವತ್ತು ರಜೆ ಮಾಡಿವಿ ಕೆಲಸಕ್ಕೆ, ಮಂಗಳವಾರ. ವಾಲಿಬಾಲ್ ನೋಡಕ್ಕೆ ಹೋಗ್ತಾ ಇದ್ದೀವಿ. ಸಾಗರ್ ಅವ್ರು ಆಡ್ತಾರಂತೆ, ಅದಕ್ಕೆ ನೋಡಕ್ಕೆ ಹೋಗ್ತಿದ್ದೀವಿ. ಸಾಗರ್ ಹಿಂದೆನೇ ಬರ್ತೀಯಾನೆ, ಹೋಗ್ಬಿಟ್ಟು ಸಿಗ್ತೀನಂತೆ. ಸಕಲೇಶ್ಪುರದಲ್ಲಿ ಜಾತ್ರೆ ಜಾತ್ರೆ ಇರೋದಕ್ಕೆ ಇಟ್ಸಿರೋದು. ತೋರಿಸ್ತೀನಿ ಯಾವ ಟೀಮ್ ಹೇಗೆ ಹೇಗೆ ಆಡುತ್ತೆ ಎಲ್ಲ ತೋರಿಸ್ತೀನಿ. ಸಿಟಿನಾಗಿದೆ ಸಕಲೇಶ್ಪುರಕ್ಕೆ ಹೋಗಿ ಸಿಗ್ತೀನಿ. ಅರಳ್ಳಿಲಿ ಇವತ್ತು ಆನೆ ಕಟ್ಟದ್ದು ಇದಕ್ಕೆ ಎಲ್ಲರೂ ಸೇರಿ ಸ್ಟ್ರೈಕ್ ಮಾಡ್ತಿದ್ದಾರೆ ಬಸ್ ಸ್ಟ್ಯಾಂಡ್ ಹತ್ರ. ಅದಕ್ಕೆ ನಾವು ಸುತ್ಕ ಸುತ್ಕ ಬಂದಿದ್ದೀವಿ ಇಲ್ಲಿಗೆ. ಈಗ ಹಿಂಗೆ ಹೋಗ್ಬೇಕಷ್ಟೇ. ನಮಸ್ಕಾರ ಗಾಯ್ಸ್, ಬಂದ್ವಿ. ಇವನೇನೋ ಆಡ್ತೀನಿ ಕಿಸಿತೀನಿ.
S K P ವಯಸ್ಸು.
ಲೋ ಸುಮ್ಮನಿರ್ಲ ಪರ್ಮೆ.
ನಮಸ್ಕಾರ.
ಬಂದ್ವಿ. ಏ ಮಕ ತೋರ್ಸ ತಂಬಿ ಕುಮಾರ್. ಆತ ಆಡ್ತೀನಿ ಆಡ್ತೀನಿ ಅಂತ ಕಿಸಿತಿದ್ದಾನೆ, ಏನು ಆಡ್ತಾನೆ ನೋಡ್ಬೇಕು. ಅಲ್ಲಿರೋದು ಮಾರ, ಇಲ್ಲಿಂದ ಅಲ್ಲಿಗೆ ನಡೆಯೋದೇ ಬೇಜಾರು. ಇಲ್ಲಿದೆ ರೀ.
ವಾಪಸ್
ಓಕೆ, ಕೀ ಕೊಡು. ನೀವು ತೋರಿಸ್ತಂತೆ. ಇಲ್ಲಿ ಮೊನ್ನೆ ಕ್ರಿಕೆಟ್ ನಡೆದಿದೆ, ಅದರದ್ದು ಇದು border, boundary line, boundary line ತೋರಿಸ್ತೀನಿ.
ಶಾರ್ಟ್ ಪಾಸಿಂಗ್ ನಿಲ್ಸಿದಾರೆ.
ಅವತ್ತು ಸೋಲ್ ಸೋಲೋ ಮ್ಯಾಚ್ ಅದು.
ನಾ ಹೊಡಿತಿದ್ವಲ್ಲ ಲೀಡಿಂಗ್ ಲೀಡ್ ನಾವೇ ಅಲ್ಲ ಅಲ್ಲ ರೀ.
ಅವ್ರು ನಮ್ಮನ್ನ ಹೊಡೆದಿತ್ತು.
ನಮಸ್ಕಾರ ಗೈಸ್, ಬಂದಿದ್ದೀವಿ ಎಲ್ಲಿಗೆ ಅಂದ್ರೆ ಸಕಲೇಶ್ಪುರ ಜಾತ್ರೆಗೆ. ಸುಮ್ಮನೆ ಬಂದಿದ್ವಿ ಹಂಗೆ. ಈ ಕಡೆ ನೋಡೋ ಬೈ.
ನನ್ ಫೋಟೋ ತಗೊಂಡು ಏನ್ ಮಾಡ್ತೀರ್ ಸಾ?
ಡೇ ಅಲ್ಲಿ ಸಣ್ಣದು ಅನ್ಸುತ್ತೆ, ನೈಟ್ ಬಂದ್ರೆ ಏನ್ ದೊಡ್ಡದೈತ್ ಮಾರಿ, ಇಲ್ಲಿಂದ ಅಲ್ಲಿಗೆ ಹೋಗಕ್ಕೆ ಆಗಲ್ಲ, ಅಷ್ಟು ಜನ ಇರ್ತಾರೆ. ಇದಕ್ ಇದ್ರಲ್ಲಿ ಕೂತೀನಿ, ಇದ್ರಲ್ಲೊಂದೇನೋ ಕೂರ್ಬೇಕು. ಇನ್ನೇ ನಾಳೆಗೆ ಲಾಸ್ಟ್ ಅನ್ಸುತ್ತೆ, ನಾಳೆಗೆ ನಾಡ್ದೀಗ ಲಾಸ್ಟ್ ಇದು, ನಾಳೆ ಲಾಸ್ಟ್.
ಇದರಲ್ಲಿ
ಥೂ, ಅವ್ರಿಗೆ ಅವ್ರು ವಿಸಲ್ ಹೊಡ್ಕೊಂಡಿದ್ದೆಲ್ಲ ನಮ್ಮನ್ನ ಕರೀತಾರೆ ಅನ್ಕೊಂತೀವಿ ನಾವು. ಇಲ್ಲಿ ಒಂದು ಇದು ಇತ್ತು ಆಯ್ತಾ, ಕಲರ್ದು ಕಲರ್ ಚೂಸ್ ಮಾಡ್ಬಿಟ್ಟು ಬಾಲ್ ಹಾಕ್ಬೇಕು. ಇಲ್ಲಿದ್ದಿದ್ದು ಗೇಮು.
ಹಾಂ,
ಫಸ್ಟ್ನೇ ದಿನ ನೆಕ್ಸ್ಟ್ ಜ್ಯೂಸ್ ಹೊಡೆದಿರೋದು ಗೊತ್ತಾ, ಹತ್ತು ಜ್ಯೂಸು.
ಮತ್ತೆ ಇಲ್ಲಿ ಪೊಟ್ಯಾಟೊ ಬಂದ್ಬಿಟ್ಟಿದೆ.
ಓ ಇದ್ಯಾವಾಗ ಇದು ಇರಲೇ ಇಲ್ಲ ತಾನೆ?
ಇತ್ತು.
ಇತ್ತ ನೋಡಿದೆ.
ಒಂದೊಂದು ಅಂಗಡಿಗೆ, ನಾಲ್ಕು ಅಂಗಡಿಗೆ ಈ ಥರದ್ದು ಪೊಟ್ಯಾಟೋದು ಹನ್ನೆರಡು ಲಕ್ಷ ಅಂತೆ ದುಡ್ಡು ಇಟ್ಕೊಂಡಿರೋದು
ಹನ್ನೆರಡು ಲಕ್ಷ ಕೊಟ್ಟು ಇಷ್ಟು ಜನ ಹಾಕಿರೋದ
ಇವರು. ನಾಲ್ಕು ಅಂಗಡಿ, ಒಂದು, ಎರಡು, ಮೂರು, ನಾಲ್ಕು.
ಮೆಣಸಿನ್ಕಾಯಿ ನೇತಾಕಿರೋದು ನೋಡಲ್ಲಿ.
ಅಲ್ಲೇ ನೋಡಿ. ಡೇ ಸಿನಿಮೆಟಿಕ್ ಹಾಕ್ಬೇಕಾ?
ಇದ್ರಲ್ಲಿ ಆಡೋಣ.
ಹಾಕಿದ್ದೀನಲ್ಲ.
ಬೇಕಿದ್ರೆ
ಎಲ್ಲ ಫ್ಯಾನ್ಸ್ಗಳಿಗೆ ಇದು ಕೊಡ್ತೀವಿ.
ಹ್ಞೂ ಕೊಡ್ತೀವಿ. ಬೇಕಾ ನೋಡಿ. ಇದ್ರಲ್ಲ ಅವ್ನ ಹುಡುಗ ಇಲ್ಲಿ ಕಿ- ಇಲ್ಲಿ ಪೆನ್ ಮಾರ್ಕ ಬರ್ತಾರಲ್ಲ, ಏನ್ ಪಲ್ಟಿ ಹೊಡಿತಿದ್ನು.
ಆದ್ರೆ ಒಂದ್ ಮಿಲಿಯನ್ ಮಾಡಬೇಕು. ಒಂದ್ ಮಿಲಿಯನ್ ಮಾಡಿಸಿದ್ರೆ ನಿಮಗೆ ಕೊಡ್ತೀವಿ, ನಿಮ್ಮ ಮನೆಗೆ ಬರುತ್ತೆ.
ಹಾ ಇದು ಗಿವವೇ
ಒಂದ್ ಮಿಲಿಯನ್ ಮಾಡಿಸ್ಬೇಕು.
ಮಾಡಿಸ್ಬೇಕು, ಬೇಗ ಮಾಡಿಸಿ. ಯಾಕೆ ಇಷ್ಟು ಲೇಟ್ ಯಾಕೆ ಮಾಡೋದು? ಕಬಡ್ಡಿ ಇವತ್ತೇನು ಸ್ಪೋ- ಇಲ್ಲಿ ಗೇಮ್ ಇಲ್ವಾ? ಕಬಡ್ಡಿ ಮಾತ್ರ ಚೆನ್ನಾಗಿತ್ತು ಕಣ ಇವತ್ತು. ಸ್ಟೇಜ್ ಫುಲ್ ಸುತ್ತಬಿಟ್ಟು ಮನೆಗೆ ಹೋಗ್ಬೇಕು. ನಮ್ಮೂರಿಗೆ ಬೆಂಕಿ ಬಿದ್ದಿದೆ, ನಮ್ಮೂರಿಗೆ ಬೆಂಕಿ ಬಿದ್ದಿದೆ, ನಮ್ಮೂರಿಗೆ ಬೆಂಕಿ ಬಿದ್ದಿದೆ, ನಮ್ಮೂರಿಗೆ ಬೆಂಕಿ ಬಿದ್ದಿದೆ.
ಇಲ್ಲಿ ಫೋಟೋ ಶೂಟ್ ಮಾಡೋಣ ಅಂತ ಬಂದೀವಿ ಗಾಯ್ಸ್. ಇಲ್ಲಿ ನೋಡ್ರಿ, ಫೈರ್ ಶೂಟ್ ಆಗ್ತಿದೆ.
ಇದು ಕೆಡ್ಸನ, ಸ್ವಲ್ಪ ಕೆಡ್ಸನ.
ಹೆಂಗ್ ಹೆಂಗ್
ಬೆಂಕಿ ಎಲ್ಲೆಲ್ಲ ಹತ್ತಿತ್ತು ನೋಡಿ. ಮಂಜಣ್ಣ ಒಂದು ಮಾತಾಡಲ್ಲ ಅಂತೆ, ಯಾವ್ದಾರು ಹುಡುಗಿ ಬ್ಲಾಗ್ ಮಾಡ್ತಿದ್ರೆ ಹೋಗಿ ಮಾತಾಡ್ತಾರೆ. ಹೌದು, ಹುಡುಗಿ ಜೊತೆ ಹೆಂಗೆ ಎಲ್ಲೆಲ್ಲೆಲ್ಲ ಬೆಂಕಿ ಹತ್ತಿತ್ತು ನೋಡಿ. ಇನ್ನೊಂದು ಸ್ವಲ್ಪ ಆಗಿದ್ರೆ ತೋಟಕ್ಕೆ ಹತ್ತದು.
ಆಮೇಲೆ ಚಿಕನ್ ಫ್ರೈ.
ಇಲ್ಲ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ?
ಮೊನ್ನೆ ಹಿಂಗನ್ನಿ ಈ ಸಲ ಎಲೆಕ್ಷನ್ ನಿಲ್ತಿದ್ದೀನಿ.
ಸಕ್ಕ ಸಕ್ಕ ಸಕ್ಕ. ನಿನ್ನೆ ಮೊನ್ನೆ ಒಳ್ಳೆ ಪೇಷಂಟ್ ಪೇಷಂಟ್ ಆಗಿರು.
ಈ ಸಲ ಹೀರೋ.
ಹ್ಮ್ ಫುಲ್ ಬೆಂಕಿ. ಇವರೇ ಇವರೇ ಬೇ ಪಾರ್ಟಿ ಮಾಡಕ್ ಬಂದು ಬೆಂಕಿ ಹಚ್ಚಿರೋದು.
ಬೆಂಕಿ ಭಯಂಕರವಾಗಿದೆ.
ಹ್ಮ್ ಯಾರು?
ಬಂದು ಕೆಡ್ಸಿದೀವಿ. ನಾವು ನಾವೇ ಇಲ್ಲಿ ಮೇನು
ಹ್ಮ್ ಹ್ಮ್ ಹ್ಮ್
ಅಲ್ಲ, ಮೇನ್ ಅಧ್ಯಕ್ಷರು ಇವರು.
ತೋರಿಸ್ತೀನಿ, ಫೋಟೋ ತೆಗ್ಸ್ಕೊಂಡು. ಗಾಯ್ಸ್ ನೋಡಿ, ಇದೇ ಗಾಡಿ ಇಲ್ಲ ನಿಂತಿದೆ, ಮೇಲ್ ಬರೋಕ್ಕಾಗಿಲ್ಲ, ಯಾಕಂದ್ರೆ ರೋಡ್ ಹಂಗಿದೆ, ಅದಕ್ಕೆ ಬಂದಿಲ್ಲ. ಸೊ ಇವ್ ನನ್ನ ಗಾಡಿ ತಂದು ಹಾಳು ಮಾಡ್ತವನೆ, ನನ್ನ ಗಾಡಿ ತಂದು ಹಾಳು ಮಾಡ್ತಿದ್ದಾನೆ. ಇರಿ, ಅವ್ರ ಹತ್ರ ಅನ್ನಿಸಿಕೆ. ಇದೇ ಗಾಡಿ ಇಲ್ಲೇ ನಿಂತಿದೆ. ನಮಸ್ಕಾರ ಗಾಯ್ಸ್.
ಗಾಯ್ಸ್, ಹೆಂಗ್ ಕೂಡ ಕುಡ್ಲಾಡ ಬೈದೈನಿ.
ಕುಡ್ದವಳ ಕುಡ್ದವಳೆ.
ಗಾಯ್ಸ್, ಬೇ ಮರ್ಲ ಮರ್ಲೆ ಗಾಯ್ಸ್. ಮೇನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಲ್ಪ್ಲೆ. ಬೇಲೆ ಮಲ್ತಿದ್ದು ಕೂಡ ಪೋಂದಲ್ಲ ಗಾಯ್ಸ್. ಫುಲ್ ಬೇಲೆ ಗಾಯ್ಸ್. ಬಾಯ್ ಗಾಯ್ಸ್.